Goal of life Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ಬಂದು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಹೇಗೆ ಸಾಧಿಸುವುದು ಅನ್ನೋದ್ರ ಬಗ್ಗೆ ನೋಡೋಣ. ಸುಮಾರು ಒಂದು ಏಳು ಅಂಶಗಳನ್ನು ನಾವು ಗಟ್ಟಿಗೊಳಿಸಿಕೊಂಡರೆ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಹುದು. ಮೊದಲನೇ ಅಂಶವೇನೆಂದರೆ ಗುರಿಯನ್ನು ಸ್ಪಷ್ಟವಾಗಿಸುವುದು. ಯಶಸ್ಸು ಏನು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ಅದರ ಬಗ್ಗೆ ವಿವರಿಸಿಕೊಂಡಿಟ್ಟಿರುವುದು ಮತ್ತು ನಿರ್ದಿಷ್ಟ ಸಾಧಿಸಬಹುದಾದ ಗುರಿಗಳನ್ನು ನೀವೇ ರಚಿಸಿಕೊಳ್ಳುವುದು. ಅದರಂತೆ ನೀವೇ ನೋಡಿಕೊಂಡು ಸುಲಭ ದಾರಿಯಾಗುತ್ತದೆ. ಇನ್ನು ಎರಡನೇ ಅಂಶ ಬಂದು ಶಿಸ್ತುಬದ್ಧವಾಗಿ ಮತ್ತು ಸ್ಥಿರವಾಗಿರಿ. ದೈನಂದಿನ ಪ್ರಯತ್ನ ಮತ್ತು ಪರಿಶ್ರಮದಿಂದ ಯಶಸ್ಸು ನಿಮ್ಮ ಮನೆ ಬಾಗಿಲಿಗೆ ತಾನೇ ಬಂದು ಕುಳಿತುಕೊಳ್ಳುತ್ತದೆ. ಇದರ ಜೊತೆಗೆ ಜೀವನದಲ್ಲಿ ಮೊದಲು ಉತ್ತಮ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳಬೇಕು ಮತ್ತು ಅದಕ್ಕೆ ನಾವು ಸಂಪೂರ್ಣ ಬದ್ಧರಾಗಿರಬೇಕು. ಮೂರನೇ ಅಂಶ ಕಲಿಕೆ. ಅಂದರೆ ಯಾವತ್ತೂ ವಿದ್ಯಾರ್ಥಿಯಾಗಿರಿ. ನೀವು ಎಂಥ ಶಿಕ್ಷಣ ಪಡೆದ್ರೂ ಕಲಿಕೆಯನ್ನು ಮುಂದುವರಿಸುವುದು. ಶಿಕ್ಷಣ ಕೌಶಲ್ಯ ಅಭಿವೃದ್ಧಿ, ಹೊಸ ಅನುಭವಗಳ ಮೂಲಕ ಸ್ವಯಂ ಸುಧಾರಣೆಯಲ್ಲಿ ನಾವೇ ಸ್ವತಃ ಹೂಡಿಕೆ ಮಾಡುವ ಮಾಡಿ ನೋಡುವಂಥದ್ದು. ಇನ್ನು ನಾಲ್ಕನೇ ಅಂಶ ಬಂದು ನೀವು ಮಾಡಬೇಕಾದ ಕೆಲಸ, ಗುರಿ ಬಗ್ಗೆ ಕ್ರಮ ತೆಗೆದುಕೊಳ್ಳುವುದು, ಅದಕ್ಕೊಂದು ಸರಿಯಾದ ಯೋಜನೆ ರಚಿಸುವುದು. ಆದರೆ ಇದನ್ನು ಯಾವತ್ತೂ ಯೋಜನೆಯನ್ನು ಕಡ್ಡಾಯವಾಗಿ ಪಾಲಿಸುತ್ತಾ ಬರುವುದು. ಇನ್ನು ಅವು ಐದನೇ ಅಂಶ ಬಂದು ಯಾವಾಗಲೂ ಒಳ್ಳೆಯದರ ಬಗ್ಗೆ ಹೆಚ್ಚು ಚಿಂತನೆ ಮಾಡುವಂಥದ್ದು. ನೀವು ತೆಗೆದುಕೊಂಡ ನಿರ್ಧಾರಕ್ಕೆ ಗಟ್ಟಿಯಾಗುವುದು, ಸ್ಥಿರವಾಗಿರುವುದು. ಎಲ್ಲಿ ಸವಾಲುಗಳು ಒಂದು ಭಾಗ ನಾವು ಆಗುತ್ತೇವೆ. ನಾವು ತೆಗೆದುಕೊಂಡ ನಿರ್ಧಾರಕ್ಕೆ ಗಟ್ಟಿ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳಿ. ಆಗ ಯಾವುದೇ ಅಡೆತಡೆ ಬಂದರೂ ಬಗ್ಗದೆ ಮುಂದೆ ಸಾಗು ಸಾಗುತ್ತಿರುವಂಥದ್ದು ಇದು ಐದನೇ ಅಂಶ ಆಗಿದೆ. ಇನ್ನು ಆರನೇ ಅಂಶ ಬಂದು ನಿಮ್ಮ ಜೊತೆಗೆ ಇರುವ ಇರುವ ಎಲ್ಲ ಸಂಬಂಧಗಳನ್ನು ಬಲಗೊಳಿಸಿ. ಅದು ನಿಮ್ಮ ಕೆಲಸದ ಟೀಮ್ ಆಗಿರ್ಬೋದು ಅಥವಾ ಮನೆಯ ಸದಸ್ಯರಾಗಿರ್ಬೋದು, ಎಲ್ಲ ಸಂಬಂಧಗಳನ್ನು ಗಟ್ಟಿಗೊಳಿಸಿ ಮತ್ತು ನಿಮ್ಮನ್ನು ಬೆಂಬಲಿಸುವ ಮತ್ತು ಪ್ರೋತ್ಸಾಹಿಸುವ ಯಶಸ್ವಿ ಜನರೊಂದಿಗೆ ನಿಮ್ಮನ್ನು ಮತ್ತು ನಿಮ್ಮ ಸಂಬಂಧಗಳನ್ನು ಗಟ್ಟಿಗೊಳಿಸಿಕೊಳ್ಳಬೇಕು. ಇದರಿಂದ ನಿಮ್ಮ ಗುರಿಯನ್ನು ತಲುಪಲು ಬಹಳ ಸುಲಭವಾಗುತ್ತದೆ. ಇನ್ನು ಏಳನೇ ಅಂಶ ಒಂದು ಸಮಯ. ಸಮಯವನ್ನು ಇದಕ್ಕೆ ಇಷ್ಟು ಸಮಯ ಇನ್ನೊಂದು ಕೆಲಸಕ್ಕೆ ಇಷ್ಟು ಸಮಯ ಎಂದು ಒಂದು ಸಮಯವನ್ನು ನಿಗದಿ ಮಾಡಿ ಆ ಸಮಯಕ್ಕೆ ಟೈಮ್ ಟೇಬಲ್ ಹಾಕಿಕೊಳ್ಳಿ. ಅದರಂತೆ ಚಾಚು ತಪ್ಪದೆ ಇವುಗಳನ್ನು ಪಾಲಿಸಿ ಆರೋಗ್ಯವನ್ನು ಸರಿಯಾಗಿ ನಿರ್ವಹಿಸಿದರೆ ದೀರ್ಘಾವಧಿಯವರೆಗೆ ಯಶಸ್ಸನ್ನು ನಾವು ಕಾಪಾಡಿಕೊಳ್ಳಬಹುದು. ಇದರ ಜೊತೆಗೆ ಕೆಲಸ, ವೈಯಕ್ತಿಕ ಜೀವನ ಮತ್ತು ಆರೋಗ್ಯವನ್ನು ಸಮತೋಲನಗೊಳಿಸಬೇಕು. ಯಶಸ್ಸು ಒಂದು ಪ್ರಯಾಣದವಾಗಿದೆ. ನಿರಂತರ ಇಲ್ಲಿ ಅದು ಹರಿಯುವ ನೀರಾಗಿದೆ. ನಿಂತ ನೀರಾದರೆ ಕೊಳಚೆ ಆಗುತ್ತದೆ. ಹರಿಯುವ ನೀರಾದರೆ ಅದು ಸದಾ ತಿಳಿಯಾಗೇ ಇರುತ್ತದೆ. ಯಶಸ್ಸು ನಮ್ಮ ಬೆನ್ನು ಹಿಂದೆಯೇ ಉಳಿದುಕೊಳ್ಳುತ್ತದೆ, ಸದಾ ನಮ್ಮ ಜೊತೆಗೆ ಬರುತ್ತದೆ. ಹೀಗೆ ನಮ್ಮ ಜೀವನದಲ್ಲಿ ಯಶಸ್ಸನ್ನು ನಾವು ಸಾಧಿಸಬೇಕಾದರೆ ಇಷ್ಟೆಲ್ಲ ಅಂಶಗಳನ್ನು ದಿನನಿತ್ಯ ಯಾವುದನ್ನು ಚಾಚು ತಪ್ಪದೆ ಬಿಡದೆ ಅಳವಡಿಸಿಕೊಂಡರೆ ಜೀವನದಲ್ಲಿ ಯಶಸ್ಸನ್ನು ನಾವು ನಮ್ಮ ಹೆಗಲಿಗೇರಿಸಿಕೊಳ್ಳಬಹುದು ಎಂದು ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.